ಮೊಮ್ಮಕ್ಕಳ ಹುಟ್ಟುಹಬ್ಬದ ಆಚರಣೆ ಈ ಕಾರುಣ್ಯ ಆಶ್ರಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನೆರವೇರ್ತಾ ಇದೆ. ವೇದಿಕೆಯ ಮೇಲೆ ಮತ್ತು ವೇದಿಕೆಯ ಮುಂಭಾಗದಲ್ಲಿರುವ ಪೂಜಾರಿ ಕುಟುಂಬದ ಬಂಧುಗಳೇ, ಸ್ನೇಹಿತರೇ, ಈ ಆಶ್ರಮದ ಬಗ್ಗೆ ತಾತನವರು ಬಹಳ ಮಾತನಾಡಿದ್ದಾರೆ. ಸಂದಿಗ್ಧ ಸ್ಥಿತಿ ಇದು. ಏನು ನಿಮ್ಮ ಆಶ್ರಮ ಎತ್ತರಕ್ಕೆ ಬೆಳೆಯಲಿ ಅಂತ ಹೇಳು, ಇದು ಬಂದ್ ಮಾಡಿಬಿಡ್ರಿ ಅಂತ ಹೇಳು, ಏನು ಹೇಳಬೇಕು? ಆಶ್ರಮ ಹೆಚ್ಚು ಬೆಳೀಲಿ ಅಂದರೆ ಸಂಸ್ಕಾರದಿಂದ ದೂರ ಹೋಗಿರುವ ಯುವಕರು ತಮ್ಮ ತಂದೆ ತಾಯಿಗಳನ್ನು ಅನಾಥಾಶ್ರಮಕ್ಕೆ ಸೇರಿಸ್ತಾರೆ ಅಂದರೆ ಮೌಲ್ಯಗಳಿಂದ ನಾವು ಎಷ್ಟು ದೂರ ಹೋಗಿದ್ದೇವೆ. ಇಂಥ ಆಶ್ರಮಗಳು ಇರಬೇಕಾ ಅದು ಭಾರತದ ಸಂಸ್ಕೃತಿಯಲ್ಲಿ ಅನ್ನುವ ಬಹುದೊಡ್ಡ ಪ್ರಶ್ನೆ ನಮ್ಮೆಲ್ಲರ ಮುಂದೆ ಕೂಡ ಬಂದು ನಿಲ್ತದೆ. ಒಂದು ವೇಳೆ ಇಂಥ ಆಶ್ರಮ ಇರಬಾರ್ದು ಅಂತ ಬಂದ್ ಮಾಡಿದರೆ ಇವತ್ತು ನಮ್ಮ ಕಣ್ಣು ಮುಂದೆ ಕಾಣುವ 50-60 ಜನ ಅವರ ಬದುಕು ಏನಾಗ್ತದೆ? ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ಕಾರುಣ್ಯ ಆಶ್ರಮವನ್ನು ನಡೆಸಿ ದಿಕ್ಕಿಲ್ಲದವರಿಗೆ ಬದುಕನ್ನು ಕೊಡ್ತಕ್ಕಂಥ ಕೆಲಸವನ್ನು ಈ ಕಾರುಣ್ಯ ಆಶ್ರಮ ಮಾಡ್ತಾ ಇದೆ. ಯಾಕೆ ಹೀಗಾಗ್ತದೆ? ಹೆತ್ತ ತಂದೆ ತಾಯಿಗಳನ್ನು ವೃದ್ಧಾಶ್ರಮಗಳಿಗೆ ಸೇರಿಸುವ ಪರಿಸ್ಥಿತಿ ಯಾಕೆ ಬರ್ತದೆ? ಕೇವಲ ದಿಕ್ಕಿಲ್ಲದವರಷ್ಟೇ ಅಲ್ಲ, ಅತ್ಯಂತ ಶ್ರೀಮಂತರು ಕೂಡ ವಯಸ್ಸಾದ ತಂದೆ ತಾಯಿಗಳನ್ನು ವೃದ್ಧಾಶ್ರಮಗಳಲ್ಲಿ ಸೇರಿಸ್ತಕ್ಕಂಥದ್ದನ್ನು ನೋಡ್ತಾ ಇದ್ದೇವೆ. ಫಾರಿನ್ನಲ್ಲಿ ಓದ್ತಾರೆ, ಇಲ್ಲಿದ್ದ ತಂದೆ ತಾಯಿಗಳನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಹೋಗಿರ್ತಾರೆ. ವಿದ್ಯೆ ಇದಕ್ಕಾಗೇನಾ ಅಂತಕ್ಕಂಥದ್ದು ನಮ್ಮೆಲ್ಲರ ಮುಂದೆ ಬಹುದೊಡ್ಡ ಪ್ರಶ್ನೆ. ವಿದ್ಯಾವಂತರು ಏನೂ ಇಲ್ಲದವನು ಬದುಕಸಕ್ಕಾಗಿಲ್ಲ ನನಗೆ ಅನ್ನೋದು ಒಂದು ಭಾಗ. ಎಲ್ಲ ಇದ್ದು ಕೂಡ ತಮ್ಮ ತಂದೆ ತಾಯಿಗಳನ್ನು ಜೊತೆ ಇಟ್ಟುಕೊಳ್ಳಲಾರ್ದಂಥ ಪರಿಸ್ಥಿತಿ ಸಮಾಜದಲ್ಲಿ ಈಗ ನಿರ್ಮಾಣ ಆಗಿದೆ ಅಂದರೆ ಎಂಥ ಸಂಸ್ಕೃತಿ ಅಂತ ನಾವು ಸಾಗ್ತಾ ಇದ್ದೇವೆ.
ಒಂದು ಉದಾಹರಣೆಯನ್ನು ಹೇಳ್ತೇನೆ ನಾನು. ಒಬ್ಬ ತಾಯಿಯನ್ನ ವೃದ್ಧಾಶ್ರಮದಲ್ಲಿ ಬಿಟ್ಟು ಹೋಗಿರ್ತಾನೆ. ಅವನು ಅಮೆರಿಕಾದಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನಿಗೆ ವೃದ್ಧಾಶ್ರಮದಿಂದ ಒಂದು ಫೋನ್ ಕರೆ ಹೋಗ್ತದೆ, ನಿಮ್ಮ ತಾಯಿಯ ಆರೋಗ್ಯ ಪೂರ್ತಿ ಕ್ಷೀಣವಿದೆ, ಅವರು ಯಾವಾಗ ಬೇಕಾದರೂ ಜೀವ ಬಿಡಬಹುದು, ನೀವು ಒಂದು ಸಾರಿ ಬಂದು ನೋಡಿ ಅಂತ ಕರ್ಕೊಂಡೋಗಿ. ಅವನು ಬರ್ತಾನೆ. ಆ ತಾಯಿಯನ್ನು ಕರ್ಕೊಂಡು ಹೋದಾಗ ಆಕೆ ಹೇಳ್ತಾಳೆ, ಮಗು ಇಲ್ಲೊಂದು ಫ್ಯಾನ್ ಹಾಕ್ಸಪ್ಪ ಅಂತ. ನೀನ ಮನೆಗುಂಟಿ ಅಲ್ಲಿ ಫ್ಯಾನ್ ಹಾಕ್ಸಿ ಏನು ಮಾಡ್ತೀಯ ಅಂತ ಕೇಳ್ತಾನೆ. ಅವಾಗ ಆಕೆ ಹೇಳ್ತಾಳ, ನನಗಲ್ಲೋ ಮಾರಾಯ, ನಿಮ್ಮ ಮಗ ನಿನ್ನ ಇಲ್ಲಿ ಬಿಟ್ಟನಂದ್ರೆ ನಿನಗಿರ್ಲಿ ಅಂತ. ನಿನ್ನ ಮಗ ವಯಸ್ಸಾದ ಮೇಲೆ ನಿನ್ನ ಇಲ್ಲಿ ಬಿಟ್ಟನಂದ್ರ ಅವಾಗ ನಿನಗೆ ಫ್ಯಾನ್ ಇರ್ಲಪ್ಪ, ಅದಕ್ಕೆ ಹಾಕಂತೀನಿ, ನನಗಿಲ್ಲಲ್ಲ, ನಿನಗರ ಇರಲಿ ಅಂತ. ಅದು ತಾಯಿಯ ಹೃದಯ. ತಾನು ಇಲ್ಲ, ಹೋಗ್ತಾಳೆ, ಆದರೆ ನನ್ನ ಮಗನಿಗೆ ಒಳ್ಳೇದಾಗಲಿ ಅಂತ ತಂದೆ ತಾಯಿಗಳನ್ನ ದೂರ ಇಟ್ಟು ಬದುಕ್ತಾರಲ್ಲ ಇವರು ಮಕ್ಕಳ, ಇದು ಸಂಸ್ಕೃತಿನ ಅನ್ನುವ ಬಹುದೊಡ್ಡ ಪ್ರಶ್ನೆ ನಮ್ಮೆಲ್ಲರ ಮುಂದಿದೆ. ಏನೂ ಇಲ್ಲದವರು ಏನೂ ಇಲ್ಲಪ್ಪ ನನ್ನ ತಕ ಎಲ್ಲಿ ಸಾಕ್ಲಿ ಅಂತ ಬಿಟ್ಟಾರ ಅಂದ್ರೆ ಅದು ಒಂದು ಬೇರೆಪ್ಪ. ಎಲ್ಲ ಇದ್ದವರು ಕೂಡ ತಂದೆ ತಾಯಿಗಳಿಂದ ದೂರ ಇರೋದಕ್ಕೆ ಬಯಸ್ತಾರೆ. ಇಂಥ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ನಾವು ಯಾವ ಇರಬಾರ್ದು ಅಂತೀವಿ, ಅವು ಹೆಚ್ಚು ಇರುವಂಥ ಪರಿಸ್ಥಿತಿ. ವೃದ್ಧಾಶ್ರಮಗಳು ಭಾರತದಲ್ಲಿ ಇರಬೇಕಾ? ಇರಬಾರ್ದು, ಸತ್ಯ, ಆದರೆ ಅನಿವಾರ್ಯ. ಇವತ್ತು ಎಲ್ಲಿ ನೋಡಿದ್ರಲ್ಲೇ ವೃದ್ಧಾಶ್ರಮಗಳು ಬರ್ತಾ ಇದ್ದಾವೆ. ಇಲ್ಲೇ ಸಿನ್ನೂರಿನಾಗೆ 2-3 ಅದಾವೆ ವೃದ್ಧಾಶ್ರಮಗಳು. ಇಂಥ ಪರಿಸ್ಥಿತಿಯಲ್ಲಿ ಪ್ರತಿ ವರ್ಷ ಕೂಡ ಮೊಮ್ಮಕ್ಕಳ ಹುಟ್ಟುಹಬ್ಬವನ್ನು ಮಲ್ಲಂಪ್ರಭು ಈ ಆಶ್ರಮದಲ್ಲಿ ಮಾಡಿ ಅವರಿಗೆ ಒಂದು ಸ್ಫೂರ್ತಿಯನ್ನ, ಗುರುಗಳು ಇದ್ದುದನ್ನೇ ಇದ್ದಂಗೆ ಹೇಳಿದರು ಅವರು, ನಾನು ಸ್ವಾರ್ಥಕ್ಕಾಗಿ ಅಲ್ಲ, ನನ್ನ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೂ ಅವರನ್ನು ಬದುಕಿಸೋದಕ್ಕೆ ಒಂದು ಆಶ್ರಯ, ನಾನು ಅದರಿಂದ ಬದುಕ್ತೀನಿ, ಆಶ್ರಮದಿಂದ ಅವರನ್ನು ಬದುಕಿಸ್ತೇನೆ. ಅದೇ ಸಮಾಜದ ನಿಯಮ, ನೀನು ಬದುಕು, ನಿಮ್ಮವರನ್ನು ಬದುಕಿಸು ಅಂತ ಒಂದು ಕಾರ್ಯಕ್ರಮದಲ್ಲಿ ತೊಡಗಿದ್ದಾರೆ. ಕೈಲಾದ ಸೇವೆಗಳನ್ನು ಸಮಾಜದಲ್ಲಿ ಕೊಡೋರು ಕೂಡ ಇರ್ತಾರೆ. ಅವರ ಸಹಾಯಗಳನ್ನು ತೆಗೆದುಕೊಂಡು ಒಂದು ಹಂತಕ್ಕೆ ಇದನ್ನು ತಂದರು. ಎಲ್ಲೋ ಬೇರೆ ಕಡೆ ಇತ್ತು, ಅಲ್ಲಿಂದ ಅವರು ಖಾಲಿ ಮಾಡಿಸಿದ್ರು. ಇವತ್ತು ಇಲ್ಲಿ ಬಂದಿದ್ದಾರೆ. ಇಲ್ಲಿ ಯಾವಾಗ ಅವ್ರು ಖಾಲಿ ಮಾಡಿಸ್ತಾರೋ ಅಂತ ಅವ್ರಿಗೆ ಭಯ ಐತೆ. ಅದಕ್ಕೆ ಎಲ್ಲಾದರೂ ಒಂದು ಜಾಗ ಕೊಡಿ. ಸಿಂಧೂರಾಗ ಜಾಗ ಎಲ್ಲಿ ಸಿಗ್ತೈತಿ? ಸರ್ಕಾರದ ಬಿಲ್ಡಿಂಗ್ ಕಟ್ಟಾಕ ಜಾಗಗಳಿಲ್ಲ. ನಿನ್ನ ತಾತಗೆ ಜಾಗ ಕೊಡೋರು ಯಾರು? ನಿನಗೆ ಇಲ್ಲೆಲ್ಲೂ ಜಾಗ ಸಿಗೋದಿಲ್ಲ ತಾತ ಸಿಂಧೂರಾಗ. ಅದು ಈಗಿನ ಪರಿಸ್ಥಿತಿಯಲ್ಲಿ ಕೋಟಿ ಕೋಟಿ ಎಲ್ಲ ಹತ್ತತ್ತು ಕೋಟಿ ಆಗ್ಯಾವ. ಅಂಥದ್ರಾಗ ಜಾಗ ಪ್ರೈವೇಟ್ನವ್ರು ಯಾರೂ ಕೊಡೋದಿಲ್ಲ, ಸರ್ಕಾರದ ಜಾಗಗಳು ಇಲ್ಲ. ಎಲ್ಲ ಸರ್ಕಾರದ ಜಾಗಗಳನ್ನು ನೋಡಿ ನಾನು ಹುಡುಕ್ಯಾಡಿ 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 ಏನು ಕಟ್ಟಬೇಕಂತ. ಆದರೆ ಬಹಳ ದೂರ ಅದಾವ, ಎಲ್ಲೋ ಇರ್ಬೋದು ಒಂದು 5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ಆದಮೇಲೆ. ಅಂತಲ್ಲಿ ಆಶ್ರಮಗಳನ್ನು ಕಟ್ಟೋದಕ್ಕೆ ಭಾಳ ಕಷ್ಟ ಆಗ್ತದೆ. ಅಲ್ಲಿ ವ್ಯವಸ್ಥೆ ಇರೋದಿಲ್ಲ, ನೀರು ಇರೋದಿಲ್ಲ, ರಸ್ತೆ ಇರೋದಿಲ್ಲ, ಏನಿರೋದಿಲ್ಲ. ಅವೆಲ್ಲವನ್ನು ಕೂಡ ಮಾಡೋದಕ್ಕೆ ಭಾಳ ಕಷ್ಟ ಆಗ್ತದೆ. ಇರಲಿ, ದೇವರ ಇಚ್ಛೆ ಯಾವಾಗ ಏನು ಆಗಬೇಕು ಅದನ್ನು ಕಾಲ ನಿರ್ಣಯ ಮಾಡ್ತದೆ. ಎಲ್ಲವನ್ನ ನಾವೇ ನಿರ್ಣಯ ಮಾಡೋಕ್ಕಾಗೋದಿಲ್ಲ, ಕಾಲ ಎಲ್ಲವನ್ನ ನಿರ್ಣಯ ಮಾಡ್ತದೆ. ಅಂತ ಒಳ್ಳೆಯ ದಿನ ಬರುವವರೆಗೆ ಕಾಯಬೇಕಾಗ್ತದೆ ಅನ್ನುವ ಮಾತನ್ನು ಹೇಳಿ ಇವತ್ತು ಆ ಎರಡು ಮಕ್ಕಳ ಹುಟ್ಟುಹಬ್ಬಕ್ಕೆ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೇನೆ. ಆ ಮಕ್ಕಳ ಬದುಕು ನಾಡು ಕಟ್ಟುವ ಮಕ್ಕಳಾಗಲಿ ಅಂತೇಳಿ ಹಾರೈಸ್ತೇನೆ. ಅದರ ಜೊತೆಗೆ ಎಲ್ಲರಿಗೂ ಕೂಡ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.